ಎಲ್ಲಿ ಮಾತನಾಡಬೇಕು ಎಂದು ತಿಳಿದವನಿಗಿಂತ ಎಲ್ಲಿ ಮೌನವಾಗಿರಬೇಕೆಂದು ತಿಳಿದವನು ನಿಜವಾದ ಬುದ್ಧಿವಂತ. ಕೆಲವೊಂದು ಸಂಬಂಧಗಳಲ್ಲಿ ಪರಿಚಯವಾಗುವ ಸಮಯದಲ್ಲಿದ್ದ ಪ್ರೀತಿ ಕಾಳಜಿ ಸಮಯದೊಂದಿಗೆ ಮರೆಯಾಗುತ್ತಾ ಹೋಗುವುದು. ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡಿದವರು ಸತ್ತ ನಂತರವೂ ಜನರ ಹೃದಯದಲ್ಲಿ ಜೀವಂತವಾಗಿರುವರು. ನಾವು ಯಾರೊಂದಿಗೂ ಸ್ಪರ್ಧಿಸುವ ಯೋಚನೆ ಮಾಡಬಾರದು. ನಮ್ಮ ಗುರಿಯ ಮುಟ್ಟುವ ಕಡೆ ನಮ್ಮ ಗಮನವಿರಬೇಕು. ಈ ಭೂಮಿಯಲ್ಲಿ ನಿಸ್ವಾರ್ಥ ಪ್ರಯತ್ನಕ್ಕೆ ಎಂದಿಗೂ ಸೋಲಿಲ್ಲ. ಈ ಜೀವನದಲ್ಲಿ ಉತ್ಸಾಹ ಹೊಂದಿದ್ದರೆ ನಾವು ಏನನ್ನೂ ಕಳೆದುಕೊಳ್ಳುವುದಿಲ್ಲ. ಆದ್ದರಿಂದ ನಮ್ಮದು ಅಂತ ಇರೋ ಪ್ರತಿಯೊಂದು ಕ್ಷಣವನ್ನು ಮನಸಾರೆ ಆನಂದಿಸಬೇಕು. ಎಲ್ಲರಿಗೂ ಒಳ್ಳೆಯದನ್ನೇ ಬಯಸಬೇಕು. ಮನಸ್ಸು ಬಿಚ್ಚಿ ಮಾತನಾಡಿದರೆ ಕೆಟ್ಟವನೆನ್ನುವರು, ಮುಚ್ಚು ಮನಸ್ಸಿನಿಂದ ಮಾತನಾಡಿದರೆ ಮುಗ್ಧನೆನ್ನುವರು. ಹಾಗಾಗಿ ಮಾತು ನೀರಿನಂತೆ ಹರಿಯುತ್ತಿರಬೇಕು. ಯಾರ ಅಪ್ಪಣೆಯ ಅಗತ್ಯವೇಕೆ? ನೀನು ನೀನಾಗಿರು ಸಾಕು. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.